ಆನಂದ್ ಗುರೂಜಿ ಮಹರ್ಷಿಗಳು ನಮ್ಮೂರಿಗೆ ಪಾದಸ್ಪರ್ಶ ಮಾಡಿ ಇವತ್ತು ನಮ್ಮೆಲ್ಲರನ್ನು ಪುನೀತಗೊಳಿಸಿದ್ದಾರೆ. ಸ್ವಾಮೀಜಿಯ ದರ್ಶನ ಕಂಡಂತಹ ನಾವೆಲ್ಲ ಅವರಿಗೆ ಆದರದ ಸ್ವಾಗತ ಮಾಡಿ ಬರಮಾಡಿಕೊಂಡು ಇಂದಿನ ಒಂದು ಅರ್ಥಪೂರ್ಣ ಕಾರ್ಯಕ್ರಮಕ್ಕೆ ನಾಂದಿ ಆಡ್ತಾ ಇದ್ದೀವಿ. ಇವತ್ತು ಒಂದು ಸಾಮಾಜಿಕ ಕಾರ್ಯಕ್ರಮದ ಬದ್ಧತೆ ಮೂಲಕ ಡಿವೈನ್ ಸ್ಟಾರ್ ರಕ್ಷಣಾ ಕವಚದ ಕಂಪನಿ ವತಿಯಿಂದ ನಮ್ಮ ಶಾಲೆಯ ಎಲ್ಲ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಟ್ರ್ಯಾಕ್ ಶೂಟ್ ಮತ್ತು ಬೋಧಕ ಸಾಮಗ್ರಿಗಳನ್ನು ವಿತರಿಸಲು ಬಂದಿರತಕ್ಕಂಥ ಕಂಪನಿಯ ಪದಾಧಿಕಾರಿಗಳೇ, ಶಾಲೆಯ ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷರಾದಂತಹ ಹನುಮಂತರಾಜರವರೇ, ಮುಖ್ಯ ಶಿಕ್ಷಕರಾದ ನಾಗರಾಜರವರೇ, ಆತ್ಮೀಯ ಸ್ನೇಹಿತರಾದ ಅಂಬರೀಶ್ ರವರೇ ಹಾಗೂ ಇಲ್ಲಿರುವ ಎಲ್ಲ ನನ್ನ ನೆಚ್ಚಿನ ಸನ್ಮಿತ್ರರೇ ಹಾಗೂ ನನ್ನ ಪ್ರೀತಿಯ ಪುಟಾಣಿ ಮಕ್ಕಳೇ, ತಾವೆಲ್ಲರೂ ಸಹ ಇವತ್ತು ಆ ಕಾಯ್ತಾ ಇರುವ ಆನಂದ ಗುರೂಜಿರವರ ದರ್ಶನ ನಮ್ಮೆಲ್ಲರಿಗೂ ಆಗಿದೆ. ಗ್ರಾಮಸ್ಥರ ಎಲ್ಲರ ಪರವಾಗಿ ಸ್ವಾಮಿಗಳು ನಮ್ಮ ಗ್ರಾಮಕ್ಕೆ ಬಂದಿರುವುದು ನಮಗೆ ಬಹಳಷ್ಟು ಸಂತೋಷವಾಗಿದೆ. ಈಗಾಗಲೇ ನಮ್ಮ ಹೋಬಳಿಯ ಬೀಗರಾಗಿರೋದ್ರಿಂದ ಅವರು ನಮ್ಮ ಆ ತಾಲೂಕಿಗೆ ಹಾಗೂ ನಮ್ಮ ಹೋಬಳಿಯ ಯಾವಾಗಲೂ ಒಡನಾಟ ಇದೆ, ಸದಾ ಮುಂದುವರಿಲಿ. ಈಗಾಗಲೇ ಸ್ವಾಮಿಗಳು ನಮ್ಮ ಬೆನಕನಳ ವ್ಯಾಪ್ತಿಯಲ್ಲಿ ದೇವಸ್ಥಾನಕ್ಕೆ ಬಂದು ಧ್ಯಾನ ಮಾಡಿಕೊಂಡು ಹೋಗಿದ್ರು. ಆ ಎಲ್ಲ ತಾವುಗಳೆಲ್ಲ ಕೇಳ್ತಾ ಇದ್ರಿ, ಸ್ವಾಮಿಯ ದರ್ಶನ ಯಾವತ್ತಾದ್ರೂ ಮಾಡಿಸಿ ನಾವೆಲ್ಲರೂ ನೋಡ್ಬೇಕು ಅಂತ. ಅವತ್ತಿನ ಕಾರ್ಯಕ್ಕೆ ಇವತ್ತು ಶುಭ ಮುಹೂರ್ತ ಮಾಡಿಕೊಟ್ಟಿದ್ದಾರೆ. ಇಂಥ ಒಳ್ಳೆಯ ವೇದಿಕೆ ಕಲ್ಪಿಸಿಕೊಟ್ಟಂತ ನಮ್ಮ ಡಿವೈನ್ ಸ್ಟಾರ್ ರಕ್ಷಣಾ ಕವಚದ ಅಧಿಕಾರಿ ವೃಂದಗಳವರಿಗೆ ಹಾಗೂ ಅವರ ಪದಾಧಿಕಾರಿಗಳಿಗೆ ಹೃದಯಪೂರ್ವಕ ಧನ್ಯವಾದವನ್ನು ತಿಳಿಸುತ್ತಾ, ಈ ಮಹತ್ ಕಾರ್ಯ ಇವತ್ತು ಏನಂದ್ರೆ ಮಕ್ಕಳಿಗೆ ಉಚಿತವಾದ ನೋಟ್ಬುಕ್ ಹಾಗೂ ಸಾಮಗ್ರಿಗಳನ್ನ ವಿತರಿಸೋದು. ಇದು ಕೇವಲ ಸಣ್ಣ ಕಾರ್ಯಕ್ರಮ ಅನ್ಬೋದು ನೋಡಿದ್ರೆ, ಆದ್ರೆ ಇದರ ಹಿಂದೆ ಬಹಳಷ್ಟು ಉನ್ನತವಾದ ಅಭಿಲಾಷೆ ಇರುತ್ತೆ. ಯಾಕಂದ್ರೆ ಒಂದು ಸರ್ಕಾರಿ ಶಾಲೆಗೆ ಇಂಥ ದೊಡ್ಡ ಪೂಜ್ಯ ಸ್ವಾಮೀಜಿಗಳನ್ನ ಬರಮಾಡಿಕೊಂಡು ಇಂತಹ ಕುಗ್ರಾಮದಲ್ಲಿ ಒಂದು ಕಾರ್ಯಕ್ರಮ ನಡೆಸಿಕೊಟ್ಟು ಅವರ ದರ್ಶನ ಒದಗಿಸಿ ಅವರ ಮೂಲಕ ಮಕ್ಕಳಿಗೆ ಒಂದು ಲೇಖನ ಸಾಮಗ್ರಿ ಇರ್ಬೋದು, ಒಂದು ಸಮವಸ್ತ್ರ ಇರ್ಬೋದು ಕೊಡ್ತಾ ಇರೋಂತಹ ಕೆಲಸ ನಿಜಕ್ಕೂ ಶ್ಲಾಘನೀಯ.